ಕುಡ್ಲಡ್ ನಡತಿನ ಸುದ್ದಿಗೋಷ್ಠಿಡ್ ಪಾತೆರ್ನ್ಯ ವಿಧಾನ ಪರಿಷತ್ ಸದಸ್ಯೆ ಸಿಟಿ ರವಿ, ವಿಜಯೋತ್ಸವದ ಮೆರವಣಿಗೆಡ್ ಭಾರತ್ ಮಾತಾಕಿ ಜೈ ಪನ್ಪುನ ತಪ್ಪಾ? ಕಮಿಷನರ್ ಅನುಪಮ್ ಅಗರ್ವಾಲ್ ಕುಡ್ಲದ ಪೊಲೀಸ್ ಆರ್ ದಾಯೆ ಪಾಕಿಸ್ತಾನದ ಕಮಿಷನರ್‌ಲಕ ಮಲ್ಪುನು? ಪಾಕಿಸ್ತಾನೊಡು ಪುಟುದಿನಕ್ಲೆಗ್ ಮಾತ್ರ ಭಾರತ್ ಮಾತಾಕಿ ಜೈ ಪಂಡ ಪ್ರಚೋದನೆ ಆಪುನು. ಭಾರತ್ ಮಾತಾಕಿ ಜೈ ಪನ್ಪುನ ಅಪರಾಧನಾ ಪಂದ್ ಕೇಂಡೆರ್.
ಹರೀಶ್ ಮತ್ತು ನಂದನ್ ಕುಮಾರ್ ಅವರನ್ನ ನೋಡಿ ಅವರ ಆರೋಗ್ಯ ವಿಚಾರಿಸಿ ಅವರಿಗೆ ಧೈರ್ಯ ತುಂಬಿ ಬಂದ್ವಿ. ನನಗೆ ಆಶ್ಚರ್ಯ ಮತ್ತು ಆಘಾತ ಆಗಿದ್ದೇನೆಂದರೆ, ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆದರು ಅನ್ನೋ ಹಿನ್ನೆಲೆಯಲ್ಲಿ ವಿಜಯೋತ್ಸವ ಮೆರವಣಿಗೆಯನ್ನು ಮಾಡ್ತಿದ್ದ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದ್ದಾರೆ. ಅಂದರೆ ವಿಜಯೋತ್ಸವ ಮಾಡೋದು, ಪ್ರಧಾನಮಂತ್ರಿಯ ಅಧಿಕಾರ ಸ್ವೀಕಾರದ ಸಂಭ್ರಮಾಚರಣೆ ಮಾಡೋದು ಮತ್ತು ಭಾರತ್ ಮಾತಾ ಕಿ ಜೈ ಅಂತ ಕೂಗೋದು ಅಪರಾಧವಾ? ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ದ ಕಾರಣಕ್ಕೆ ಮತಾಂಧರು ಥಳಿಸಿ ಚೂರಿಯಿಂದ ಇರಿದಿದ್ದಾರೆ. ಮರುದಿನ 10ನೇ ತಾರೀಕು ಕೆಲವರು ಬಂದು ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ನಲ್ಲಿ ಪಾಕಿಸ್ತಾನದ ಕುನ್ನಿಗಳೇ ಅಂಥೇಳಿ ಘೋಷಣೆ ಕೂಗಿದ್ರು ಅಂತ ಹೇಳ್ತಾರೆ. ನಾನೀಗ ಗಾಯಾಳುಗಳ ಜೊತೆ ಮಾತಾಡಿದಾಗ ಅವ್ರು ಹೇಳಿದ ಮಾತು, ನಾವು ಕೇವಲ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗ್ತಾ ಹೋಗ್ತಾ ಇದ್ವಿ, ಅವರೇ ನಮ್ಮನ್ನು ರಸ್ತೆ ಬದಿಯಲ್ಲಿ ನಿಂತು ಚಡ್ಡಿಗಳೇ ತೊಲಗಿ ಅಂಥೇಳಿ ನಮ್ಮನ್ನು ಅಟ್ಟಿಸ್ಕೊಂಡು ಬಂದು ಚೂರಿ ಹಾಕಿದರು ಅಂತ ಹೇಳಿದರು. ಮಾನ್ಯ ಪೊಲೀಸ್ ಆಯುಕ್ತರು ಕೂಡ ಅವ್ರ ಪತ್ರಿಕಾಗೋಷ್ಠಿನಲ್ಲಿ ಇಡೀ ಘಟನೆಯನ್ನು ವಿವರಿಸುವ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ, ಪಾಕಿಸ್ತಾನದೇ ಕುನ್ನಿಗಳೇ ಅಂಥೇಳಿ ಕೂಗಿದರು, ಅದಕ್ಕೆ ಅವರು ಪ್ರಚೋದನೆಗೊಳಗಾಗಿ ಚೂರಿ ಹಾಕಿದ್ದಾರೆ ಅಂಥೇಳಿ. ಆ ಕಾರಣಕ್ಕೆ ಕೇಸ್ ಆ್ಯಂಡ್ ಕೌಂಟರ್ ಕೇಸ್ ಎರಡೂ ಬುಕ್ ಮಾಡಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ನಾನು ಹೇಳ್ತೇನೆ, ಪಾಕಿಸ್ತಾನದ ಕುನ್ನಿಗಳೇ ಅಂತ ಕೂಗಿದರೆ ಆ ಪಾಕಿಸ್ತಾನದ ಕುನ್ನಿಗಳು ಪ್ರಚೋದನೆಗೊಳಗಾಗಬೇಕು. ಖಾದರ್ರವರ ಸಾಮ್ರಾಜ್ಯ ಉಳ್ಳಾಲದಲ್ಲಿ ಪಾಕಿಸ್ತಾನದ ಕುನ್ನಿಗಳಿದ್ದಾರೆ ಅನ್ನೋದು ಸಾಬೀತಾಯಿತು. ನಾನು ಅಂದ್ಕೊಂಡಿದ್ದೆ ಖಾದರ್ರವರ ಮಾತುಗಳನ್ನು ನೋಡಿದಾಗ ಇಲ್ಲಿ ಯಾರು ಪಾಕಿಸ್ತಾನದ ಕುನ್ನಿಗಳು ಇಲ್ವೇನೋ ಅಂತ ಹೇಳಿ. ಅಂದರೆ ಖಾದರ್ರವರ ಸಾಮ್ರಾಜ್ಯದ ಮೂಗಿನ ಅಡಿಯಲ್ಲೇ ಪಾಕಿಸ್ತಾನದ ಕುನ್ನಿಗಳು ಅಂತ ಇದ್ದಾರೆ ಅನ್ನೋದು ಸ್ಪಷ್ಟ ಆಯಿತು. ನಾನು ತಕ್ಷಣ ಮಾನ್ಯ ಖಾದರ್ರವರಿಗೆ ಮತ್ತು ಪೊಲೀಸ್ ಆಯುಕ್ತರಿಗೆ ಆ ಕುನ್ನಿಗಳನ್ನು ಪಾಕಿಸ್ತಾನಕ್ಕೆ ಕಳಿಸಿ ಅಂತ ಆಗ್ರಹಿಸ್ತೇನೆ. ಆ ಕುನ್ನಿಗಳು ಭಾರತದೊಳಗೆ ಇರೋವಷ್ಟು ದಿನ ಮಂಗಳೂರಿನಲ್ಲಿ, ಭಾರತದಲ್ಲಿ ನೆಮ್ಮದಿ ಇರೋಕ್ಕೆ ಸಾಧ್ಯ ಇಲ್ಲ. ಅವು ಯಾವ್ಯಾವ ಪಾಕಿಸ್ತಾನಕ್ಕೆ ಹುಟ್ಟಿರುವ ಕುನ್ನಿಗಳಿದ್ದಾವೆ ಆ ಎಲ್ಲ ಕುನ್ನಿಗಳನ್ನು ಗುರುತಿಸಿ ಅವ್ರನ್ನ ಪಾಕಿಸ್ತಾನಕ್ಕೆ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಒಬ್ಬ ಪೊಲೀಸ್ ಆಯುಕ್ತರು ಮಾಡಬೇಕಾದ ಪ್ರಥಮ ಕರ್ತವ್ಯ ಪಾಕಿಸ್ತಾನದ ಕುನ್ನಿಗಳನ್ನು ಗುರುತಿಸಿ ಜೈಲಿಗಟ್ಟೋದು, ಅವ್ರನ್ನ ಗಡಿಪಾರು ಮಾಡೋದಕ್ಕೆ ಬೇಕಾದಂಥ ಕ್ರಮ ಕೈಗೊಳ್ಳೋದು. ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದವ್ರ ಮೇಲೆ ಕೇಸ್ ಹಾಕೋದಲ್ಲ. ಮಾನ್ಯ ಖಾದರ್ ಅವರು ಹೊರಗಡೆಯವರ ಯಾರ ಹಸ್ತಕ್ಷೇಪ ಬೇಡ ಅಂತ ಹೇಳಿದಾರಂತೆ. ಒಳ್ಳೆಯದು, ನೀವೇ ಯಾರ್ಯಾರು ನಿಮ್ಮ ಭಾಗದಲ್ಲಿ ಪಾಕಿಸ್ತಾನದ ಕುನ್ನಿಗಳಿದ್ದಾರೆ ಅವರನ್ನು ಐಡೆಂಟಿಫೈ ಮಾಡಿ ಅವ್ರನ್ನ ಪಾಕಿಸ್ತಾನಕ್ಕೆ ಕಳಿಸುವ ಕೆಲಸವನ್ನು ಮಾಡಿ. ಭಾರತ್ ಮಾತೆಯ ಮಕ್ಕಳಿಗೆ ಪಾಕಿಸ್ತಾನದ ಕುನ್ನಿಗಳೇ ಅಂತಂದರೆ ಯಾರಿಗೂ ಬೇಸರ ಆಗಲ್ಲ, ಪ್ರಚೋದನೆಗೂ ಒಳಗಾಗಲ್ಲ. ಪಾಕಿಸ್ತಾನಕ್ಕೆ ಹುಟ್ಟಿದವ್ರ ಥರ ಆಡೋರಿಗೆ ಮಾತ್ರ ಪ್ರಚೋದನೆ ಆಗುತ್ತೆ. ಹಾಗಿದ್ರೆ ಇಲ್ಲಿ ಯಾರೋ ಪಾಕಿಸ್ತಾನಕ್ಕೆ ಹುಟ್ಟಿದವ್ರು ಇರ್ಬೋದು. ಹಾಗಾಗಿ ನಮಗಿಂತ ಚೆನ್ನಾಗಿ ಖಾದರ್ ಅವರಿಗೆ ಸುಲಭದ ಕೆಲಸ ಮತ್ತು ನೀವೇ ಮಾಡಬೇಕಾದ ಕೆಲಸ, ಅಂಥವ್ರನ್ನ ಗುರುತಿಸಿ ಅವರನ್ನು ಗಡಿಪಾರು ಮಾಡುವಂಥ ಕೆಲಸ ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಈ ಕಾರಣಕ್ಕೆ ಪ್ರಚೋದನೆಗೆ ಒಳಗಾಗಿದ್ದಾರೆ ಅಂತ ದೂರು ಕೊಟ್ಟವನ್ನೂ ಮೇಲೂ ಕೇಸ್ ಹಾಕಬೇಕು. ಯಾಕೆಂದರೆ ಪಾಕಿಸ್ತಾನಕ್ಕೆ ಬೈದಾಗ ಇವ್ರಿಗೆ ಪ್ರಚೋದನೆ ಒಳಗಾಗುತ್ತೆ ಅಂದರೆ ನಮಕ್ ಹರಾಮ್ಗಳಿಗೆ ಮಾತ್ರ ಈ ರೀತಿ ಪ್ರಚೋದನೆ ಆಗೋದು. ಆ ನಮಕ್ ಹರಾಮ್ಗಳ ಮೇಲೆ ಕೇಸ್ ಹಾಕುವಂಥ ಕೆಲಸವನ್ನು ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಮಾನ್ಯ ಅನುಪಮ್ ಅಗ್ರವಾಲ್ ಅವರೇ, ನೀವು ಭಾರತದ ಕರ್ನಾಟಕದ ಮಂಗಳೂರಿನ ಪೊಲೀಸ್ ಆಯುಕ್ತರು. ನೀವು ಹೊರಗಡೆ ಪತ್ರಿಕಾಗೋಷ್ಠಿ ಮಾಡ್ತಾ ಹೇಳಿದಿರಿ, ಪಾಕಿಸ್ತಾನದ ಕುನ್ನಿಗಳೇ ಅಂತ ಕೂಗಿದ್ರಿಂದಾಗಿ ಪ್ರಚೋದನೆಗೊಳಗಾಗಿ ಚೂರಿ ಹಾಕಿದ್ದಾರೆ ಅಂತ ಹೇಳಿ. ಅಂದರೆ ಇವರು ಬರ್ತಾರೆ ಕೂಗ್ತಾರೆ ಅಂತ ಚೂರಿ ಹಿಡ್ಕೊಂಡು ತಯಾರಿದ್ದ ಅಂತ ಆಯಿತು ಅನ್ನೋ. ನೀವು ಯಾಕೆ ಪಾಕಿಸ್ತಾನದ ಕಮಿಷನರ್ ಥರ ಆ್ಯಕ್ಟ್ ಮಾಡಿದ್ದೀರಿ? ನೀವು ಕೇಳಬೇಕಿತ್ತು ಏನು ತಪ್ಪಿದೆ ಇದರಲ್ಲಿ ಅಂಥೇಳಿ. ಅವ್ನು ಕೂಗಿದ್ದು ಪಾಕಿಸ್ತಾನದ ಕುನ್ನಿಗಳೇ ಅಂತ ಅಲ್ವಲ್ಲ, ಹೌದಲ್ವಾ? ಏನು ತಪ್ಪಿದೆ ಇದರಲ್ಲಿ ಅಂತ ಕೇಳಬೇಕಾಗಿತ್ತು. You are not a Pakistan police commissioner, you are IPS officer, Indian police ಸರ್ವಿಸ್ನಲ್ಲಿರೋರು. ನೀವ್ಯಾಕೆ ಆ ರೀತಿ ಪ್ರಚೋದನೆಗೆ ಒಳಗಾದವರ ಕೇಸ್ನ ತಗೊಂಡು ಕೇಸ್ ದಾಖಲಿಸಿದ್ರಿ? ನಾನು ಆಗ್ರಹಿಸ್ತೇನೆ, ನೀವೇನು ಹೇಳಿಕೆ ಕೊಟ್ಟಿದ್ದೀರಿ ಅದು ಸಮರ್ಥನೀಯವಾದ ಹೇಳಿಕೆ ಅಲ್ಲ. ಆ ಹೇಳಿಕೆಯನ್ನು ವಿತ್ಡ್ರಾ ಮಾಡ್ಕೋಬೇಕು ಮತ್ತು ಅವರ ಸುಳ್ಳು ಮೊಕದ್ದಮೆಯನ್ನು ನೀವು ಮಸೀದಿದೇ CCTV ಪರಿಶೀಲನೆ ಮಾಡಿ, ಅಲ್ಲೇ ಸ್ಪಷ್ಟವಾಗಿ ಗೊತ್ತಾಗತ್ತೆ. ನಾನು ಬೇರೆ CCTV ಇನ್ನೂ ಹತ್ತಾರಿದ್ದಾವೆ, ಅಲ್ಲಿ ಕೂಗಿರೋದು ಭಾರತ್ ಮಾತಾ ಕಿ ಜೈ ಅಂತ ಹೇಳಿ. ಭಾರತ್ ಮಾತಾ ಕಿ ಜೈ ಅಂತ ಕೂಗೋದನ್ನ ಸಹಿಸೋಕ್ಕಾಗದೇ ಇರುವಂಥ ದ್ರೋಹಿಗಳು, ದೇಶದ್ರೋಹಿಗಳು ಇಲ್ಲಿದ್ದಾರೆ ಅಂತ ಅನಿಸುತ್ತೆ. ಅವ್ರನ್ನ ಗುರುತಿಸಿ ಭಾರತ್ ಮಾತಾ ಕಿ ಜೈ ಅನ್ನೋದನ್ನು ಸಹಿಸ್ಕೊಳ್ಳೋಕ್ಕಾಗದೇ ಇರುವಂಥ ದ್ರೋಹಿಗಳನ್ನು ಜೈಲಿಗಟ್ಟುವ ಕೆಲಸ ಮಾಡಬೇಕು. ಮತ್ತು ನೀವೇನು ಸುಳ್ಳು ಮೊಕದ್ದಮೆಯನ್ನು ದಾಖಲಿಸಿದಿರಿ, ಅದನ್ನು ಬಿ ರಿಪೋರ್ಟ್ ಹಾಕಬೇಕು ಅಂತ ನಾನು ಆಗ್ರಹಿಸ್ತೇನೆ. ಮತ್ತು ಹರೀಶ್ ಅಂಚನ್ ಮತ್ತು ನಂದನ್ ಕುಮಾರ್ ಅವರ ಕುಟುಂಬ ಬಡ ಕುಟುಂಬ, ಆ ಕುಟುಂಬಕ್ಕೆ ಸರ್ಕಾರ ಪರಿಹಾರದ ಘೋಷಣೆ ಮಾಡಬೇಕು ಅಂತ ಒತ್ತಾಯಿಸ್ತೇನೆ. ಆಗಾಗ ರಾಜಧರ್ಮದ ಮಾತಾಡುವಂಥ ಮಾನ್ಯ ವಿಧಾನಸಭಾಧ್ಯಕ್ಷರು, ಜಿಲ್ಲೆಯ ಉಸ್ತುವಾರಿ ಸಚಿವರು ಅದೇ ಆಸ್ಪತ್ರೆಗೆ ಭೇಟಿ ಕೊಟ್ಟರು ಗಾಯಾಳುಗಳಿಗೆ ಭೇಟಿ ಮಾತಾಡಿಸ್ಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಗಾಯಾಳುಗಳನ್ನು ಭೇಟಿ ಮಾಡಿದ್ರೆ, ಅವ್ರಿಗೆ ಸಾಂತ್ವನ ಹೇಳಿದ್ರೆ ಇವರ ಜಾತ್ಯತೀತತೆಗೆ ಧಕ್ಕೆ ಬರುತ್ತೆ ಅಂತ ಭಯ ಇರಬೇಕು ಇವರಿಗೆ. ಆ ಭಯದಿಂದಾಗಿ ಎಲ್ಲಿ ನಮ್ಮ ಜಾತ್ಯತೀತತೆಗೆ ಧಕ್ಕೆ ಬರುತ್ತೋ ಅನ್ನೋ ಭಯದಿಂದ ಆಸ್ಪತ್ರೆಗೆ ಬಂದವರು ಗಾಯಾಳುಗಳನ್ನು ಭೇಟಿ ಮಾಡ್ದಲೇ ಹೋಗಿದ್ದಾರೆ. ಬಹುಶಃ ಗಾಯಾಳುಗಳು ಪಾಕಿಸ್ತಾನದ ಕುನ್ನಿಗಳೇ ಆಗಿದ್ದರೆ ಇವರಿಬ್ಬರು ಅಲ್ಲೇ ಬಂದು ನಿಂತು ಬಿಡೋರು. ಗಾಯಾಳುಗಳು ಭಾರತ್ ಮಾತೆಯ ಸುಪುತ್ರರು, ಹಾಗಾಗಿ ಇವರು ಬಂದು ನೋಡಿಯೂ ನೋಡದಂತೆ ಆಸ್ಪತ್ರೆಗೆ ಬಂದರೂ ವಿಚಾರಿಸಿದರೆ ಹೋಗಿದ್ದಾರೆ. ಇದು ಇವರ ಸೆಕ್ಯುಲರ್ ಮಾಡಲ್ ಅನ್ನೋದು ಸ್ಪಷ್ಟ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ ಬಂದು 13 ತಿಂಗಳು ಕಳೀತು ಕರ್ನಾಟಕದಲ್ಲಿ. ಮಾನ್ಯ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಈ 13 ತಿಂಗಳಲ್ಲಿ ಹತ್ಯೆ ಮತ್ತು ಆತ್ಮಹತ್ಯೆ ಎರಡರಲ್ಲೂ ಈ ಹಿಂದಿನ ಎಲ್ಲ ರೆಕಾರ್ಡನ್ನು ಬ್ರೇಕ್ ಮಾಡಿದ್ದಾರೆ. ಆತ್ಮಹತ್ಯೆಯಲ್ಲೂ ಕರ್ನಾಟಕ ನಂಬರ್ 1, ಹತ್ಯೆಯಲ್ಲೂ ನಂಬರ್ 1. NCRB ಪ್ರಕಾರ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ ಕಳೆದ 4 ತಿಂಗಳಲ್ಲಾದಂಥ ಹತ್ಯೆಯೇ 500ರ ಗಡಿ ದಾಟಿದೆ. ಕಳೆದ 4 ತಿಂಗಳಲ್ಲಿ ಕರ್ನಾಟಕದಲ್ಲಾದಂಥ ಹತ್ಯೆ ಅದು 5 ಸೆಂಚುರಿಯನ್ನು ಕ್ರಾಸ್ ಮಾಡಿದೆ. ರೈತರ ಆತ್ಮಹತ್ಯೆ ಅದು 7 ಸೆಂಚುರಿ ಕ್ರಾಸ್ ಮಾಡಿದೆ. 700ಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ನು ಕೊಲೆ, ಸುಲಿಗೆ, ಭಯ ಇಲ್ಲದ ಕ್ರಿಮಿನಲ್ಗಳ ನಡವಳಿಕೆ, ಇದನ್ನು ನೋಡಿದಾಗ ಕ್ರಿಮಿನಲ್ ಮತ್ತು ಕಮ್ಯುನಲ್ ಎರಡೂ ಚಟುವಟಿಕೆಗಳು ಹೆಚ್ಚಾಗಿದ್ದಾವೆ. ಈ ಸರ್ಕಾರ ಕ್ರಿಮಿನಲ್ಗಳ ಪರವಾಗಿ ಮೆದುಧೋರಣೆ, ಕಮ್ಯುನಲ್ಗಳ ಪರವಾಗಿ ಸ್ಪಷ್ಟ ನಿಲುವನ್ನು ಹೊಂದಿರೋದು ಈ ನೀತಿಗೆ ಕಾರಣ ಆಗಿದೆ ಅಂತ ನನಗನುಮಾನ.
ವಿಧಾನಸಭಾ ಚುನಾವಣೆ ನಂತರ ಬಿಜೆಪಿ ಮತ್ತು ಹಿಂದುತ್ವದ ಪರವಾಗಿರ್ತಕ್ಕಂಥ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡುವ ಕೆಲಸ ನಡೀತಾ ಇದೆ. ಕಾರವಾರದಲ್ಲಿ ವಿಧಾನಸಭಾ ಚುನಾವಣೆ ಆದ ತಕ್ಷಣ ಅಲ್ಲಿಯ ಬಿಜೆಪಿ ಕಾರ್ಯಕರ್ತರ ಬೆಂಬಲಿಗರ ಕಾರುಗಳಿಗೆ ಬೆಂಕಿ ಹಾಕೋ ಕೆಲಸ ಮಾಡಿದ್ರು. ಬೆಳಗಾಂನಲ್ಲಿ ಕಾಂಗ್ರೆಸ್ ಶಾಸಕ ಆಸೀಫ್ ಸೇಠ್ ಅವರು ವಿಜಯೋತ್ಸವದ ಸಂದರ್ಭದಲ್ಲಿ ಮೆರವಣಿಗೆಯಲ್ಲಿ ಕೂಗಿದ ಘೋಷಣೆ ಪಾಕಿಸ್ತಾನ್ ಜಿಂದಾಬಾದ್. ಇತ್ತೀಚೆಗೆ ವಿಧಾನಸೌಧದಲ್ಲಿ ನಾಸೀರ್ ಹುಸೇನ್ ರಾಜ್ಯಸಭಾ ಸದಸ್ಯನಾದಾಗ ಆ ಸಂದರ್ಭದಲ್ಲಿ ಕೂಗಿದ ಘೋಷಣೆಯು ಪಾಕಿಸ್ತಾನ್ ಜಿಂದಾಬಾದ್ ವಿಧಾನಸೌಧದ ಒಳಗೆ.